ಕಾವೇರಿ, ಇನ್ನುವೇ ತಲೆಗಿಡ ಜಡೆನೂ ಸರಿ ಮಾಡಿಲ್ಲ, ಇನ್ನು ಒಡವೆಗಳು ಇನ್ನೂ ಹೆಚ್ಚಾಗಿಲ್ಲ, ಇದೇನು ಹಣೆಗೂ ಮೇಕಪ್ಪು ಮಾಡಿಲ್ಲ. ಎಲ್ಲೋದ್ರು? ಮೇಕಪ್ ಮಾಡೋಕ್ಕೆ ಒಕ್ಕನ್ ಕರ್ತಿದ್ವಲ್ಲ ಅವರು. ಅವರು ಏನು ತಿಂದೇ ಇಲ್ಲ ಕನಕ, ರಾತ್ರಿನೂ ಏನು ಉಂಡಿತಿಲ್ವಂತೆ, ತಿಂದಿತ್ತಿಲ್ವಂತೆ. ಅದಕ್ಕೆ ಯಾವ ಸುಸ್ತು ಅಂತ ಹೊಟ್ಟೆ ಹಸಿ ಸಂಕಟ ಅಂತಿದ್ರು. ಅದಕ್ಕೆ ಹೋಗಿ ಮೊದಲು ಊಟ ಮಾಡ್ಕೊ ಬನ್ನಿ, ಅಲ್ಲಿ ಗಂಟೆಲಿ ಕೂತಿರ್ತೀನಿ ಅಂದ್ಬಿಟ್ಟು ಹಂಗೆ ಕಳಿಸ್ತೀನಿ ಕನಕ. ಅವರು ಮೇಕಪ್ ಮಾಡ್ಬಿಟ್ಟೆ ಹೋಯ್ತೀನಿ ಅಂತಿದ್ರು. ಹೆಂಗಿರು ಇನ್ನೊಂದು ಅರ್ಧ ಗಂಟೆ ಅದಲ್ಲ, ಊಟ ಮಾಡ್ಕೊ ಬಂದ್ಬಿಡಿ ಅಂತ ಅಂದೆ. ಅವರು ಭಾರಿ ಸುಸ್ತಾಗ್ಬಿಟ್ಟಿದ್ರು, ಒಟ್ಟಿಗೆ ಏನು ಉಂದನೆಯ ತಿಂದನೆಯ, ಭಾರಿ ಸುಸ್ತು ಸುಸ್ತು ಅಂತ ಅಂತಿದ್ರಲ್ಲ. ಅದಕ್ಕೆ ತಾಳು ಊಟನಾರು ಮಾಡ್ಕೊ ಬಂದ್ಬಿಡ್ಲಿ ಅಂದ್ಬಿಟ್ಟು ಹಂಗೆ ಕಳಿಸ್ದೆ ಕನಕ. ನಾನು ಇನ್ನೂ ರೆಡಿನೇ ಆಗಿಲ್ವಲ್ಲ, ಕಾವೇರಿ ಹಿಂಗೆ ಕೂತವಳಲ್ಲ ಅನ್ಕೊಬಿಟ್ಟೆ. ಏನು ಚೆನ್ನಾಗಿ ಮಾಡ್ತಿದ್ರಲ್ಲ ಮೇಕಪ್ನೆಲ್ಲ ನೆನ್ನೆ ರಾತ್ರಿ ಎಲ್ಲ ಚೆನ್ನಾಗಿ ಮಾಡೋರಲ್ವಾ? ಹ್ಞೂ ಕನಕ, ಭಾರಿ ಚೆನ್ನಾಗಿ ಮಾಡೋರೆ ಅಲ್ವಾ? ಸೂಪರಾಗಿ ಮಾಡೋರೆ. ಆದರೂ ವ್ಯವಸ್ಥೆ ಬೇಜಾರಾಯ್ತದೆ, ಬಿಟ್ಬಿಟ್ಟು ಹೊಂಟೋಯ್ತದೆ. ಏನೋ ಸ್ವಲ್ಪ ತಾಳಿ ಕಟ್ಟೋ ಶಾಸ್ತ್ರ ಆಯ್ತದೆ. ಆಮೇಲೆ ಇನ್ನು ಇನ್ನು ನಾವೆಲ್ಲವ ಭಾರಿ ಕಷ್ಟ ಅನ್ನಂಗೆ ಏನು ಕೇಳ್ಕೊಂಡು ಬರಬೇಕು, ಮಾಡಬೇಕು ಅಂತ ಖುಷಿ ಆಯ್ತದೆ ಮದುವೆ ಅಂತ. ಇನ್ನೊಂದವು ಬಿಟ್ಬಿಟ್ಟು ಹೋಯ್ತಿದೆಯಲ್ಲ ಅನ್ನೋದೇ ಬೇಜಾರು ಕನ್ಕವೇರಿ. ನನಗಂತೂ ರಾತ್ರಿ ಫುಲ್ಲು ಅದನ್ನೇ ಯೋಚನೆ ಮಾಡಿ ಯೋಚನೆ ಮಾಡಿ ಸಾಕೇ ಆಗೋಯ್ತು. ನನಗೂ ಅದೇ ಬೇಜಾರು ಕನಕ, ಅವನ್ನೆಲ್ಲ ಬಿಟ್ಬಿಟ್ಟು ಹೋಯ್ತವನೆಲ್ಲ, ಭಾರಿ ಹೊಟ್ಟೆ ಉರಿತಾ ಕೂತದೆ ನನಗಂತೂ. ಏನು ಮಾಡೋದು, ಭಾರಿ ಅಂದರೆ ಭಾರಿ ಬೇಜಾರಾಯ್ತದೆ. ಎಷ್ಟು ಬೇಜಾರಾಯ್ತದೆ ಅಂದರೆ ಹೇಳೋಕ್ಕೆ ಐತಲ್ಲ ಕನಕ ನನಗಂತೂ. ಸಿಕ್ಕಿಲ್ಲ ಬಿಡು, ಬೇಜಾರು ಮಾಡ್ಕೋಬೇಡ. ಏನೇನು ಮಾಡೋಕ್ಕಾಗದು, ಮದುವೆ ಆದಮೇಲೆ ಹೋಗ್ಲೇಬೇಕು ತಾನೇ. ಇದನ್ನೆಲ್ಲ ತಲೆ ಕಾಕ ಕೂತ್ಕೋಬೇಡ, ನಾನೇ ಬೇಜಾರು ಮಾಡ್ಕೊ ಕೂತೀವಿ. ನಿನಗೂ ಬೇಜಾರು ಮಾಡ್ಕೊಂಡು, ನಿನ್ನೂ ಬೇಜಾರು ಮಾಡಿಸ್ಕೊಂಡು, ನಾನು ಬೇಜಾರು ಮಾಡ್ಕೊಂಡು. ಸರಿ ಬಿಡು, ಹೋಗ್ಲಿ. ಏನೋ ಒಂದೇ ಒಂದು ದಿವಸ ಎರಡು ದಿವಸ ಬೇಜಾರಾಯ್ತದೆ, ಆಮೇಲೆ ನಾನೀಗ ಹೋಯ್ತಾ ಇಲ್ವಾ ಹಂಗಾಯ್ತದೆ. ಏನೂ ಸಿಕ್ಕಿಲ್ಲ ಕತೆ, ಮದುವೆ ಆಗಲೇಬೇಕು, ಹೋಗ್ಲೇಬೇಕು ತಾನೇ. ಇನ್ನೇನು ಇನ್ನೇನು ಇಲ್ಲ ಕನಕ. ಪುಟ್ಟಿ ತಿಮ್ಮ ಎಲ್ಲ ಎಲ್ಲೋದ್ರು? ಆ ವೈಕ್ಳು ಅತ್ತಾಗಿತ್ತಾಗೇನು ಓಡಾಡ್ತಾ ಕೂತವ. ಅವ್ರಿಗೆ ಭಾರಿ ಖುಷಿ ಆಗ್ಬಿಟ್ಟದೆ. ಇಲ್ಲೆಲ್ಲ ಛತ್ರ ಗಿತ್ರನೆಲ್ಲ ನೋಡ್ತಾವ್ರಲ್ಲ, ಅತ್ತಿಂದ ಇತ್ತಿಂದ ಓಡಾಡ್ತಾರೆ. ಈ ಹುಸಿ ಹುಷಾರಾಗಿ ಓಡಾಡಿ ಅಂತಂದೆ. ಛತ್ರ ಒಳ್ಳೆ ಚೆನ್ನಾಗದೆ. ನಿಮ್ಮ ಬಾವ ಆಮೇಲೆ ಅವ್ವ ಇಬ್ಬರು ಹೋಗಿ ಮಾಡಿರೋದಂತೆ, ಒಳ್ಳೆ ಗೊತ್ತಿರೋರಂತೆ ಇರೋ ಕಣೆಯ. ಅದಕ್ಕೆ ಕಡಿಮೆ ಏನೋ ಮಾಡ್ಕೊಂಡವ್ರೆ, ಚೆನ್ನಾಗದೆ ಅಲ್ವ ಛತ್ರ? ಓ ಬಾವಂಗೆ ಗೊತ್ತಿರೋರ, ಚೆನ್ನಾಗದೆ. ಏನೋ ಒಂದು 10,000 15,000 ಕಡಿಮೆ ಮಾಡಿಸಿದ್ರಂತೆ. ಕಡಿಮೆ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಫ್ರೆಂಡೇ ಅಂತೆ. ಅದಕ್ಕೆ ಬೇರೆಯವ್ರಿಗೆ ಯಾರಿಗೊಂದು ಕೊಡ್ತಿದ್ದಿಲ್ವಂತೆ. ಏನೋ ಕೊಟ್ಟವರಲ್ಲ, ಸಮಾಧಾನ ಆಯಿತು. ಹ್ಞೂ ಸರಿ ಅಕ್ಕ, ಬಾವ ಎಲ್ಲ ಎಲ್ಲೋಯ್ತು? ಬಾವನೇ ನೋಡಿಲ್ಲ ನಾನು. ಎಲ್ಲಿ ಏನೋ ನೋಡ್ಕೊತಿದ್ದಾರೇನೋ ಅಲ್ಲಿ. ಅಡ್ಗಿಡ್ಗೆ ಕೆಲಸ ಎಲ್ಲ ಅದಲ್ಲ, ಅದನ್ನ ನೋಡ್ಗಿಡ್ಕೊತಿರ್ಬೋದು. ಇನ್ನು ಯಾರೂ ಜಾಸ್ತಿ ಬಂದಿಲ್ವಲ್ಲ, ಇನ್ನು ಅವ್ವ ಅಪ್ಪ ಏನೋ ನಮ್ಮ ಕಡೆಯವರು ಅಷ್ಟೇ ಅಲ್ವಾ, ಇನ್ನು ಯಾರು ಇಲ್ವಲ್ಲ ನೋಡ್ಕೊಳ್ಳೋರು. ಅದಕ್ಕೆ ನಿಮ್ಮ ಬಾವನೇ ಎಲ್ಲ ನೋಡ್ಕೊತಾವ್ರೆ ಅಲ್ಲಿ. ಅಯ್ಯ ಹಲ್ಲಕನ್ ಸಾಕಿ, ಇದು ಯಾತಕ್ಕೆ ಹಿಂಗೆ ಗೊಳೋ ಅಂತ ಅಳ್ತಾ ಇದ್ದಿ? ಹೆಣ್ಣೈಕ್ಳು ಅಂದಮೇಲೆ ಮದುವೆ ಆಗಿ ಹೋಗ್ಲೇಬೇಕು ತಾನೆ. ನೀನು ನೋಡ್ರೆ ಹಿಂಗೆ ಸಣ್ಣ ಎಳೆ ಹೈಕ್ಳಂಗೆ ಹೇಳ್ತಾ ಕೂತಿದೀಯಲ್ಲ, ಇದು ಸರಿಯಾ? ಸುಮ್ಮನಿರು, ಇನ್ನೇನು ಮಾಡೋಕ್ಕಾಗದು? ಒಬ್ಳು ಮಗಳನ್ನ ಹೆಂಗೋ ಮದುವೆ ಮಾಡ್ಕೊಳುತ್ತೆ. ಅವಳು ಮದುವೆ ಮಾಡೋ ಹೊತ್ತಲ್ವೇ ಹಿಂಗೆ ಅಳ್ತಾ ಕೂತ್ಕೊಂಡಿದ್ದೆ. ನೀನು ಹಂಗೆ ಇರೋಕ್ಕಾಗದ? ಹಾಂ, ಅಯ್ಯೋ ಹಂಗಲ್ಲ ಕನಕ, ಹೊಟ್ಟೆ ಉರಿತದೆ. ಮದುವೆ ಆಗಿದ್ದ ಮುಂಚೆಗ್ಲೇ ಮದುವೆ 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 ಅಂತ ಹಿಂಸೆ ಕೊಟ್ಬಿಟ್ಟು ಈಗ ನನ್ನ ಮಕ್ಕಳು ಹುಟ್ಟಿದ ಮನೆಗೆ ನೆಂಟರಾಗೋಯ್ತಾರಲ್ಲ, ಕೊಟ್ಟೆಣ್ಣು ಕುಲುಕು ಹೊರಗಾಗೋಯ್ತಾರಲ್ಲ ಅಂತ ಹೊಟ್ಟೆ ಉರಿತಾ ಕೂತದೆ. ಏನೋ ಈಗ ಎಲ್ಲಕ್ಕೂ ಅಂತ ಖುಷಿ ಅದೇ, ಒಳ್ಳೆ ಸಂಬಂಧ ಬಂದದಲ್ಲ, ನನ್ನ ಮಗಳು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿರ್ತಾಳೆ ಅಂತ. ಇನ್ನೊಂತವು ಓ ಭಾರಿ ಹೊಟ್ಟೆ ಉರಿತದೆ ನನಗೆ. ಸಂಕಟ ಹೊಟ್ಟೆಲಿ ಏನೋ ಒಂಥರ ಸಂಕಟ. ಸೀತನ ಮದುವೆ ಮಾಡೋ ಹಿಂಗೆ ಸಂಕಟ ಆಯ್ತಿತ್ತು, ಅದೇ ಸಂಕಟ ಈಗಲೂ ಆಯ್ತಾಕುತ್ತದೆ. ಏನಾರು ಅನ್ನು, ಮಕ್ಕಳು ಮಕ್ಕಳು ಯಾಕಂತಕೋ ಹೊಟ್ಟೆ ಉರಿತದೆ. ಮದುವೆ ಆಗಗಂಟ ಮದುವೆ ಮದುವೆ ಅಂದ್ಬಿಟ್ಟು ಈಗ ಇನ್ನೊಂದ್ಗಳಿಗೆ ಎಲ್ಲ ರೆಡಿ ಆಯ್ತಾವಳೆ ಏನಾಗದೆ ತಾಲೆ ತಾಲೆ ಕಟ್ಟವತ್ತು. ಈಗಲೇ ನಂಗೆ ದುಃಖ ತಡೆಯೋಕಾಯ್ತಿಲ್ಲ, ಭಾರಿ ಹೊಟ್ಟೆ ಉರಿತದೆ ನಾನು ನಿನ್ಕಂಡ್ರೆ. ಅಯ್ಯೋ ನಿನ್ನ ಸಂಕಟ ಏನು ಅಂತ ನನಗೂ ಅರ್ಥ ಆಯ್ತದೆ. ನಿನ್ನ ಸಂಕಟ ಏನು ಅಂತ ನನಗೂ ಅರ್ಥ ಆಯ್ತದೆ. ನಾನು ಹೆಣ್ಣೆತ್ತಿಲ್ವಾ ಹಂಗನ್ಬಿಟ್ಟು ಮೈಕ್ಲ ಅಟ್ಟಿಲೆ ಮಡಿಕೊಳಕತ್ತದ. ಬಿಡು, ಸಮಾಧಾನ ಮಾಡ್ಕೋ, ಏನು ಆಯ್ಕಿಲ್ಲ, ಆಗದೆಲ್ಲ ಒಳ್ಳೇದ್ಕೆಯ. ಇಲ್ಲ ನಿನ್ನ ಗಂಡ ಎಲ್ಲಿ ಅಲ್ಲಿ ಹುಸಿ ಭಟ್ರ ನೋಡ್ಕೊಳ್ವೆ, ಹುಸಿ ಹಿಡ್ದು ಪಡ್ದು ಹಾಕಕ್ಕೆ. ಅಯ್ಯೋ ಏನು ತಲೆ ಕೆಡ್ಸ್ಕೊಳಂಗಿಲ್ಲ, ನನ್ನ ಅಳಿ ಅವರೆಲ್ಲ ಎಲ್ಲ ನೋಡ್ಕೊತವ್ರೆ, ಅವರೇ ಎಲ್ಲ ಪ್ರತಿಯೊಂದುವೇ ಅವರೇ ನೋಡ್ಕೊತಿರೋದು. ಎಲ್ಲ ಚೆನ್ನಾಗಿ ಮಾಡೋರೆ ಅಲ್ವಾ? ಇಲ್ಲಿ ನೋಡು, ಎಲ್ಲನೂ ಚೆನ್ನಾಗಿ ಮಾಡೋರೆ ಅಲ್ವಾಕ? ಅರೇಂಜ್ಮೆಂಟು ಗಿರೇಂಜ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡೋರೆ. ಆಮೇಲೆ ಹ್ಞೂ ಚೆನ್ನಾಗಿ ಮಾಡೋರೆ. ದುಡ್ಡು ಕಾಸೆಲ್ಲ ಹೆಂಗೆ ಮಾಡಿದೆ? ಅಯ್ಯೋ ದುಡ್ಡು ಕಾಸು ಹೆಂಗೆ ಮಾಡೋದು? ಅದೇ ಹುಸಿ ಸಾಲ ಮಾಡಿದೆ, ಇನ್ನು ಹುಸಿಯ ನಾನು ಹಳಿಯಾನೆಯ ಯಾರಿಗೂ ಹೇಳ್ಬಿಟ್ಟು ಈಸ್ಕೊಟ್ಟವ್ರೆ. ಸಾಲ ತೀರ್ಸ್ಕೋಬೇಕು, ಬಡ್ಡಿ ಗಿಡ್ಡಿ ಇಲ್ಲ, ಹಂಗೆಯ ಬರೀ ಅಸ್ಲು ಈಸ್ಕೊಟ್ಟವ್ರೆ. ಗೇದಿ ಗೇದಿ ತೀರ್ಸಿಡ್ಬೇಕು. ಕಷ್ಟದಲ್ಲಿ ಕೈ ಹಿಡಿದ್ರು. ನಾನು ಹೆಂಗೆ ಮಾಡೋದವ ನನ್ನ ಮಗಳು ಮದುವೆ ಅನ್ಕೊಂಡು ಯೋಚನೆ ಮಾಡ್ತಿದ್ದೆ. ದೇವ್ರಂತ ಮನ್ಸ, ಭಾರಿ ಒಳ್ಳೆ ಮನ್ಸ. ಕಷ್ಟಕ್ಕೆ ಕೈ ಹಿಡ್ದೆ ಪುಣ್ಯಾತ್ಮನಂಗೆ. ನಾವೇನು ಕೇಳೋಕ್ಕೂ ಹೋಗಲಿಲ್ಲ ನನ್ನ ಮಗಳು ಏನಾರು ಏನಿದ್ದದೋ ಇಲ್ವೋ ಅಂತ. ಅವರೇ ಕಷ್ಟ ನೋಡ್ಬಿಟ್ಟು ನೀವು ತಲೆ ಕೆಡ್ಸ್ಕೋಬೇಡಿ, ನನ್ನ ಫ್ರೆಂಡ್ ನಾನು ಈಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿಲ್ಲ ಅವ್ರ ಮನೆಗೆ, ಯಾರಿಗೂ ಹೇಳಿಲ್ಲ. ಅವರು ಏನು ಮಾಡೋಕ್ಕಿಲ್ಲ ಹೇಳಿದ್ರು. ಓ ನೀನೊಳೆ ಚೆನ್ನಾಗಂತ ಸಾಕಿ, ಹಂಗೆ ಮಾಡೋಕ್ಕದ? ನಾವೇನೋ ಅನ್ಕೊಂತೀವಿ, ಅವ್ರ ಮನೆಯವ್ರು ಹಂಗೆ ಸುಮ್ಮನೆ ಅದಾರ. ಒಳ್ಳೆ ಕೆಲಸಕ್ಕೆ ತಕೋ ಹೇಳ್ದಿರೋದೇ. ಏನೋ ಮನೆಗೆ ಒಬ್ಬ ಗಂಡು ಮಗ ಇಲ್ಲ ಈಗ, ದೊಡ್ಡವನು ಜವಾಬ್ದಾರಿ ತಗೊಳ್ಳೋನು ಅಂತಿದ್ದೆ. ಸಾಲನೇ ಆಗಲಿ ಸೋಲನೇ ಆಗಲಿ ನೀನೇ ತೀರ್ಸೋದಾಗಲಿ, ಇಷ್ಟು ಕೈ ನೀಡ್ನಿಲ್ಲ, ಸಹಾಯ ಮಾಡಲಿಲ್ಲ ಕಷ್ಟದ ಕಾಲದಲ್ಲಿ, ಶುಭ ಕಾರ್ಯಗಳಲ್ಲಿ ಅಂದರೆ ಏನು ಅಲ್ವಾ? ಬಿಡು, ಒಳ್ಳೆ ಮನ್ಸನೇ ಯಾಕತ್ತೆ. ಏನೋ ಸೀತನ್ಗೆ ಒಂದು ಒಳ್ಳೆ ಗಂಡನೇ ಸಿಕ್ಕವನೇ, ಇನ್ನೇನು ತಲೆಗಿಲೆ ಕೆಡ್ಸ್ಕೋಬೇಡ, ಆರಾಮಾಗಿ ಹೆಂಗೋ ಜೀವನ ಜೀವನ ಮಾಡ್ಕೊಂಡು ಹೋಗು. ಇನ್ನೇನು ಮಾಡೋಕ್ಕಾಗಿಲ್ಲ, ತಲೆ ಕೆಡ್ಸ್ಕೋಬೇಡ ಅವನ್ನೆಲ್ಲವ, ತಲೆ ಕೆಡ್ಸ್ತಾ ಕೂತ್ಕೋಬೇಡ. ಅದು ಇದು ಹಂಗೆ ಹಿಂಗೆ ಅಂತವ ಬಿಡು, ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಆಯ್ತದೆ, ಹೋಗು. ಏನಾರುವೇ ಮಾಡಿ ನಡಿ. ಸರಿ ತಾಳು ತಾಳಕ್ಕ, ಏನು ಮಾಡ್ತಿದ್ದಾಳು ಕಾವೇರಿನ ಸೀತನ ನೋಡ್ಕೊಬತ್ತೀನಿ, ರೆಡಿಯಾಗು ಅಂತ ಹೇಳಿದೆ. ಶಾಸ್ತ್ರ ಕೂರಿಸ್ಬೇಕಾಯ್ತು ಬೆಳಗ್ಗೆ, ಇದು ಕಳ್ಸ ತಂದ್ರಲ್ಲ ತಂದುಬಿಟ್ಟು ಎಲ್ಲ ಕೂತಿತ್ತು. ಈಗ ಮಧ್ಯಾಹ್ನಕ್ಕೆ ರೆಡಿ ಆಗಬೇಕಾಯ್ತು, ರೆಡಿ ಮಾಡ್ತೀನಿ ಅಂತ ಹೋದ್ರು ಮೇಕಪ್ ಮಾಡೋರು.
ಏನು ಮಾಡ್ತಿದ್ರು ಕಣೆ, ನೋಡ್ಕೊಬತ್ತೀನಿ. ಆದರೂ ಒಂದೊಂದು ಬೇಜಾರಾಯ್ತದೆ. ನನ್ನ ದೊಡ್ಡ ಮಗಳಿಗೆ ಒಸಿ ಏನೋ ಕಷ್ಟ ಸುಖನೋ ಆಗಲಿ, ಒಸಿಯ ಧೈರ್ಯ ಮಾಡಿ ಒಸಿ ಅಚ್ಚುಕಟ್ಟಾಗಿ ಮದುವೆ ಮಾಡ್ಕೊಟ್ಬಿಡ್ಬೇಕಾಯ್ತು ಚೇತ್ಕಿತ್ರದಲ್ಲಿ ಅಂತ ಈಗ ಹೊಟ್ಟೆ ಉರಿತಾ ಕೂತದೆ ನನಗೆ. ಅಯ್ಯೋ ಬಿಡು, ಅಲ್ಲಿ ಮದುವೆ ಮಾಡ್ದೆ ಇಲ್ಲಿ ಮದುವೆ ಮಾಡ್ದು ಅನ್ನೋದು ಮುಖ್ಯವ? ಅವ್ರು ಹೆಂಗೆ ಜೀವನ ಮಾಡೋದು ಮುಖ್ಯ. ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊ ಹೋಯ್ತವ್ರಲ್ಲ, ಅದೇ ಸಾಕು ಕತೆ ಬಿಡು. ಏನು ಛತ್ರದಲ್ಲಿ ಮಾಡೋದು ದೇವಸ್ಥಾನದಲ್ಲಿ ಮಾಡೋದೆಲ್ಲ ಲೆಕ್ಕಕ್ಕೆ ಬರೋಕಿಲ್ಲ. ಅವ್ರ ಜೀವನ ಹೆಂಗೆ ಮಾಡ್ಕೊಯ್ತವ್ರೆ ಅದು ಮುಖ್ಯ ಕತೆ. ನೀನು ಯಾಕಂಗೆ ಅನ್ಕೊಂಡು ಏನೋ ಈಗ ನೀನು ಏನೋ ಸಹಾಯ ಮಾಡೋಕ್ಕೆ ಹಿಂಗೆ ಛತ್ರದಲ್ಲಿ ಮಾಡ್ತಿದ್ದಿ, ಇಲ್ಲಾಂದ್ರೆ ಅವಳು ದೇವಸ್ಥಾನದಲ್ಲಿ ಮಾಡಬೇಕಾಯ್ತು. ಮೊದಲು ತಾನೇ ಯಾರಿದ್ರು ಏನಾರು ಜವಾಬ್ದಾರಿ ತಗೊಂಡು ವಹಿಸ್ಕೊಂಡು ಮಾಡೋಕ್ಕೆ. ಬೈಲಿ ತಟಪಟ್ಟೆ ಬೈಲಿ, ಏನು ತಿಂದಿಲ್ಲ ಅನ್ನೋದು ಏನಾರು ತಿನ್ಕೊ ಬೈಲಿ. ಇಲ್ಲಕ್ಕ ತಗೋಕ, ನೀ ತಿನ್ನು ಹೋಗು, ನನ್ನ ಮೇಲೆ ತಿಂತೀನಿ. ಐಕ್ಳು ಮಕ್ಕಳನ್ನೆಲ್ಲ ಕರ್ಕ ಬಂದಲ್ಲ, ಕರ್ಕ ಬಂದಿದೀಯಾ? ಆಮೇಕೆ ಧಾರಾವಾಹಿ ಯಾವತ್ತಿಗೆ ಬರ್ತಾರಂತೆ ಅವರೆಲ್ಲವ. ಹೇಳಿ ನೀವು ಬನ್ನಿ ಎಲ್ಲವ, ತಪ್ಪಿಸ್ಕೋಬೇಡಿ. ಸಾಕಿ ಮಗಳು ಮದುವೆ ಕಾವೇರಿದು ಎರಡನೇವ್ದು, ಸೀತನ ಮದುವೆನ ಸುಮಾರಾಗಿ ಮಾಡ್ಕೊಂಡ್ರು, ಹೇಳ್ಗಿಲ್ನಿಲ್ಲ. ಬನ್ನಿ ಇದೊಂದು ಮದುವೆಗಾರ ಹೋಗೋದ ಅಂತ ಕರ್ದೀವ್ನಿ. ಆಮೇಲೆ ಬರ್ತೀನಿ ದಾರಿ ಹೊತ್ತಿಗೆ ಅಂತ ಅಂದವ್ರೆ. ಹೋಗಿ ಎತ್ಬಿಟ್ಟು ಆಮೇಲೆ ಬರ್ತಾರಂತ. ನೀ ತಲೆ ಕೆಡ್ಸ್ಕೋಬೇಡ, ಬಂದಷ್ಟು ಬರಲಿ, ಇರಷ್ಟಿರಲಿ, ಬಂದವ್ರಿಗೆ ಅಚ್ಚುಕಟ್ಟಾಗಿ ಮಾಡಿ ಕಳಿಸು, ತಲೆ ಕೆಡ್ಸ್ಕೊಬೇಡ. ನಡೀಲಿ, ಏನಾರು ಹೊಟ್ಟೆ ತಿನ್ನು. ಹಾಗೆ ಎಸ್ಕೊಂಡು ಸುಸ್ತು ಸಂಕಟ ಹಂಗೆ ಹಿಂಗೆ ಅಂತ ಇರಬೇಡ. ಸರಿ ಕಂತ ಆಳಕ್ಕ. ಅವ್ವ ಪುಟಿ, ಏನವ್ವ?
ಅವ್ವ, ಅಕ್ಕ ಕರೀತಾದೆ, ಸೀತಕ್ಕ ಕಾವೇರಿ ಅಕ್ಕನುವೆ ಯಾವ್ದಕ್ಕ ಕಣೆ ಕರೀತಾದೆ. ಅವ್ವನ್ನ ಕರೆದುಟ್ಟು ಬಾ, ಅಕ್ಕ ಕರೀತಾದೆ ಅಂತ ಹೇಳ್ತು. ಅಕ್ಕೆ ಕರೆಕೊಂಡ್ಬಿಟ್ಟು ಬಂದೆ, ಕರೀತಾದೆ, ಈಗಲೇ ಬರ್ಬೇಕಂತೆ ಹಂಗಂತ ಹೇಳ್ತು.
ಏನ್ ಮಾಡಕಂತೆ?
ಏನೋ ಗೊತ್ತಿಲ್ಲ ಅದು ಏನಕ್ಕೋ ಅಂತ, ಒಟ್ಟು ಕರೀತಾದೆ ನಿನ್ನ, ಬರ್ಬೇಕಂತೆ ಅಷ್ಟೇಯ.
ಏ ಪುಟಿ, ನಿಂತ್ಕೊ ಇಲ್ಲಿ, ಒಟ್ಕೊಂಡ.
ಹ್ಞೂ ಆಯ್ತು.
ನಿಂತ್ಕೊ ಪುಟಿ, ಲೇ ಪುಟಿ.
ಏನ ಆಟಾಡ್ತಾವ್ನಿ?
ಹೇಳಿದ ಮಾತೇ ಕೇಳಕ್ಕಿಲ್ಲ, ಏನು ತುಂಟಾಟ ಹಾಡವ ಕಣಯ್ಯ, ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತವೆ. ಅಕ್ಕ ತಾಳೋದೇನೋ ಸೀತಾ ಕರೀತದಳಂತೆ, ಕೇಳ್ಕೊಬತ್ತೀನಿ ತಾಳು. ಹ್ಞೂ ಸರಿ ಕತ್ ಹೋಗು, ಏನಾರು ಕೊಡ್ಗಿಡ್ಬೇಕು ಏನೋ ಕಣಯ್ಯ, ಹೋಗಿ ಹೋಗಿ. ಅಲ್ಲ, ನೀವು ಏನು ಅನ್ಕೊಳಕ್ ಹೋಗ್ಬೇಡಿ. ಮದುವೆ ಮಾಡಕಂಟ ಮದುವೆ ಮದುವೆ, ಈಗ ಹಿಂಗೆ ಸಂಕಟ ಸಂಕಟ ಅಂತವಳೆ ಅಂತ ಏನು ಮಾಡೋದು? ಮದುವೆ ಮಾಡಿ ಕಳಿಸ್ತಾ ಇರ್ಬೇಕಲ್ಲ, ಏನು ಸಂಕಟ ಆಯ್ತದೆ ನನ್ನ ಮಗಳನ್ನ ಮದುವೆ ಮಾಡಿ ಕಳಿಸ್ಬಿಡ್ಬೇಕಲ್ಲ ಅಂತ. ಎಣ್ಣೆ ತವ್ರಿಗೆ ಗೊತ್ತು ಸಂಕಟ, ಏನು ಮಾಡೋಕ್ಕಾಗಿಲ್ಲ. ಒಳ್ಳೆ ಮನೆ ಸೇರ್ಕೊಂಡಿರ್ಲಿ, ಮಾಮೂಲಿ ಅಲ್ವಾ ಮದುವೆ ಮಾಡ್ಬಿಟ್ಟು ಬೇರೆ ಮನೆ ಕಳಿಸೋದು. ಇನ್ನೇನಂದಿರಿ? ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಚಾನಲ್ 2ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.